ಚಿರತೆ ಬಂತು ಚಿರತೆ ಅನ್ನೋ ಮಾತು HAVERI ಜನರ ನಿದ್ದೆಗೆಡಿಸಿತ್ತು. ಯಾಕಂದರೆ HAVERI ನಗರದ ಸುತ್ತಮುತ್ತಲಿನ ಗ್ರಾಮಗಳ ಬಳಿ ಚಿರತೆ ಪ್ರತ್ಯಕ್ಷವಾಗಿತ್ತು. ಕುರಿ, ಜಿಂಕೆ ಮತ್ತು ನಾಯಿಗಳನ್ನು ತಿಂದು ಚಿರತೆ ಬಿಂದಾಸಾಗಿ ನನಗ್ಯಾರ ಭಯವಿಲ್ಲ ಅಂತ ಓಡಾಡಿಕೊಂಡಿತ್ತು. ಆದರೆ ಇವತ್ತು ಬೆಳ್ಳಂಬೆಳಗ್ಗೆ HAVERI ನಗರದ ಹೊರವಲಯದಲ್ಲಿರುವ HAVERI ತಾಲೂಕಿನ ಮಾಳಾಪುರ ಗ್ರಾಮದ ಬಳಿ ಚಿರತೆ ಪ್ರತ್ಯಕ್ಷವಾಗಿತ್ತು. ನಿರಂತರ 8 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿದ ಅರಣ್ಯ ಇಲಾಖೆ ಕೊನೆಗೂ ಚಿರತೆಯನ್ನು ಬೋನು ಇಟ್ಟು ಸೆರೆ ಹಿಡಿದಿದೆ. ಚಿರತೆ ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಹರಸಾಹಸ. 8 ಗಂಟೆಗಳ ನಿರಂತರ ಕಾರ್ಯಾಚರಣೆ ನಂತರ ಬೋನಿಗೆ ಬಿತ್ತು ಚಿರತೆ. ಬೋನಿನಲ್ಲಿ ಸೆರೆಯಾದ ಚಿರತೆ ಕಂಡು ನಿಟ್ಟುಸಿರು ಬಿಟ್ಟ ಜನರು. ಹೌದು, HAVERI ತಾಲೂಕಿನ ಮಾಳಾಪುರ ಗ್ರಾಮದ ಬಳಿ ಶನಿವಾರ ಬೆಳಿಗ್ಗೆ ಚಿರತೆ ಪ್ರತ್ಯಕ್ಷವಾಗಿತ್ತು. ಗ್ರಾಮದ ಬಳಿ ಇರುವ ಕಾಲುವೆ ಬಳಿ ಗ್ರಾಮಸ್ಥರಿಗೆ ಚಿರತೆ ಕಾಣಿಸಿಕೊಂಡಿತ್ತು. ಚಿರತೆ ನೋಡಿದ ತಕ್ಷಣ ಜನರು ಕಾಲುವೆಯಲ್ಲೇ ಚಿರತೆಯನ್ನು ಲಾಕ್ ಮಾಡಿದ್ದರು. ನಂತರ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಜನರ ನಿದ್ದೆಗೆಡಿಸಿದ್ದ ಚಿರತೆಯನ್ನು ಸೆರೆ ಹಿಡಿಯಲು ಕಾರ್ಯಾಚರಣೆ ಶುರು ಮಾಡಿದರು. ಕಾಲುವೆಯ ಬಳಿ ಎರಡೂ ಬದಿಗಳಲ್ಲಿ ಬೋನು ಇಟ್ಟು ಬಲೆ ಹಾಕಿ ಚಿರತೆ ಸೆರೆಗೆ ಪ್ರಯತ್ನ ನಡೆಸಿದರು. ಶನಿವಾರ ಬೆಳಗ್ಗೆಯಿಂದ ಚಿರತೆ ಸೆರೆ ಹಿಡಿಯಲು ಅರಣ್ಯ ಇಲಾಖೆಯವರು ಎಷ್ಟೇ ಪ್ರಯತ್ನ ನಡೆಸಿದರೂ ಚಿರತೆ ಮಾತ್ರ ಅದು ತನಗೆ ಸಂಬಂಧಿಸಿದ್ದೇ ಅಲ್ಲ ಅನ್ನೋ ರೀತಿಯಲ್ಲಿ ಕಾಲುವೆಯಲ್ಲಿ ಮಧ್ಯಾಹ್ನದವರೆಗೂ ಆರಾಮವಾಗಿ ಮಲಗಿಕೊಂಡಿತ್ತು. ಬೋನು ಇಟ್ಟು ಚಿರತೆ ಸೆರೆ ಹಿಡಿಯಲು ಅರಣ್ಯ ಇಲಾಖೆಯವರು ಸಾಕಷ್ಟು ಹರಸಾಹಸ ಮಾಡಿದರು. HAVERI, ಅಗಡಿ, ವೀರಾಪುರ, ಮಾಳಾಪುರ ಸೇರಿದಂತೆ ಸುತ್ತಮುತ್ತಲಿನ ಹಲವು ಗ್ರಾಮಗಳ ಜನರು ಚಿರತೆ ಸೆರೆ ಹಿಡಿಯುವುದನ್ನು ನೋಡಲು ಜಮಾಯಿಸಿದ್ದರು. ಅರಣ್ಯ ಇಲಾಖೆಯವರು ಕಾಲುವೆ ಬಳಿ ಪಟಾಕಿ ಸಿಡಿಸಿ ಚಿರತೆ ಬೋನಿಗೆ ಬೀಳುವಂತೆ ಸಾಕಷ್ಟು ಪ್ರಯತ್ನ ಮಾಡಿದರು. ಎಷ್ಟೇ ಪಟಾಕಿ ಸಿಡಿಸಿದರೂ ಚಿರತೆ ಮಾತ್ರ ಕಾಲುವೆ ಬಿಟ್ಟು ಹೊರಗೆ ಬರಲಿಲ್ಲ, ಬೋನಿಗೆ ಬೀಳಲಿಲ್ಲ. ಕೊನೆಗೆ ಹಂದಿ ಹಿಡಿಯುವ ಕಾರ್ಯಾಚರಣೆ ನಡೆಸಿ ಕಾಲುವೆಯಲ್ಲಿದ್ದ ಚಿರತೆಯನ್ನು ಸೆರೆ ಹಿಡಿದಿದ್ದಾರೆ. ಹಂದಿ ಹಿಡಿಯುವವರನ್ನ ಕರೆಸಿ ಕಾರ್ಯಾಚರಣೆ ನಡೆಸಿದಾಗ ಕಾಲುವೆಯಲ್ಲಿ ಗಡದ್ದಾಗಿ ಮಲಗಿದ್ದ ಚಿರತೆ ಅರಣ್ಯ ಇಲಾಖೆ ಇರಿಸಿದ್ದ ಬೋನಿಗೆ ಬಿದ್ದಿದೆ. ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ಅಧಿಕಾರಿಗಳು 8 ಗಂಟೆಗಳ ಕಾಲ ನಡೆಸಿದ ನಿರಂತರ ಕಾರ್ಯಾಚರಣೆ ಕೊನೆಗೂ ಫಲ ನೀಡಿದೆ. ಬೋನಿನಲ್ಲಿ ಸೆರೆಯಾದ ಚಿರತೆ ಕಂಡು ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ.
ತಲೆಗೆ ಎದಕ್ಕೆ ಹೊಡೆದು ಹೋದ್ರಿ.
HAVERI ನಗರದ ಸುತ್ತಮುತ್ತಲಿನ ಜಮೀನು, ಅಗಡಿ, ವೀರಾಪುರ, ಮಾಳಾಪುರ ಗ್ರಾಮಗಳ ಬಳಿ ಕಳೆದ ಕೆಲವು ದಿನಗಳಿಂದ ಬಿಂದಾಸಾಗಿ ಓಡಾಡಿಕೊಂಡಿದ್ದ ಚಿರತೆ ಈ ಭಾಗದ ಜನರ ನಿದ್ದೆಗೆಡಿಸಿತು. ಚಿರತೆ ಇದೇ ನಗರದ ಸಮೀಪಕ್ಕೆ ಬಂದಿದೆ ಎಂಬ ಸುದ್ದಿ ಕೇಳಿದ ನಂತರ ನಗರದ ಜನರು ರಾತ್ರಿ ಹೊತ್ತಿನಲ್ಲಿ ಓಡಾಡಲು ಭಯಪಡುತ್ತಿದ್ದರು. ಜನರ ನಿದ್ದೆಗೆಡಿಸಿದ್ದ ಚಿರತೆಯನ್ನು ಸೆರೆ ಹಿಡಿಯುವಲ್ಲಿ ಕೊನೆಗೂ ಅರಣ್ಯ ಇಲಾಖೆ ಯಶಸ್ವಿಯಾಗಿದೆ. ಚಿರತೆಯನ್ನು ಸೆರೆ ಹಿಡಿದಿರುವ ಅರಣ್ಯ ಇಲಾಖೆ ಸಿಬ್ಬಂದಿ ಚಿರತೆಗೆ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ಚಿರತೆಯನ್ನು ದೂರದ ಅರಣ್ಯ ಪ್ರದೇಶಕ್ಕೆ ಬಿಟ್ಟು ಬರುವುದಾಗಿ ತಿಳಿಸಿದೆ. ಚಿರತೆ ಸೆರೆ ಸಿಕ್ಕಿದ್ದರಿಂದ ಜನರು ಸಹ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ.
ಏನಾರು.
ಕದೈತಣ್ಣ, ಜೂಮ್ ಮಾಡಿ.
ಓ, ಇದು ಚಂದ ಬೂಡಿ ಪರಮಮ್ಮ.
ಹೊಡಿ ಹೊಡಿ ಅಣ್ಣ, ಹೊಡಿ ಅಣ್ಣ.
ಚಿನ್ಸಿನ ಬೂಡಿ.
ಹಾಂ, ಬಿಡಣ್ಣ, ಸಾಕು ಅಣ್ಣ. ಹಾಂ.
ಓ, ಇದು ಏನಾರು ಇದಕ್ಕೆ.
ಕದೈತಣ್ಣ, ಜೂಮ್ ಮಾಡಿ.
ಓ, ಇದು ಚಂದ ಬೂಡಿ ಪರಮಮ್ಮ.
ಹೊಡಿ ಹೊಡಿ ಅಣ್ಣ, ಹೊಡಿ ಅಣ್ಣ.
ಚಿನ್ಸಿನ ಬೂಡಿ.
ಹಾಂ, ಬಿಡಣ್ಣ, ಸಾಕು ಅಣ್ಣ. ಹಾಂ.
ನೀವು ತಗಡ್ ತಗಡ್ ಕರೆಕ್ಟ್ ಹಿಡ್ಕೊರಿ ನೀವು.
ಅಲ್ಲಿ ಆ ಕಡೆ ಎತ್ತರಣ.
ಅಣ್ಣ, ಒಂದ್ 5 ನಿಮಿಷ ತಡಿ ಸ್ವಲ್ಪ, 5 ನಿಮಿಷ ತಡಿ ಸ್ವಲ್ಪ. ಇಲ್ಲೇ ಮಗ್ಲೇ ಕುಂತಿತ್ತದ.
ಇಲ್ಲೇ ಐತಿ ಒಂದಾಗೇನ.
ಅದ ಅವ್ನ ಮ್ಯಾಗ ಹತ್ತಿಸ್ಪ, ತಗಡ್ ಹಿಡ್ಕೊಂಡಿರ್ತಾರ ಅವ್ರ.
ನೀ ಎತ್ತಬೇಕ. ಏ ನಿನ್ನೇನ್ ಕತ್ಲ ನೀನು ಉಪ್ಪಟ್ಟು ಹತ್ತೀನಿ.
ಅವ್ನ ಮ್ಯಾಲ ಹಿಡ್ಕೊಂಡಾರ ತಗೋರ, ಅವ್ನ ಹತ್ತಿಸ್ಕೆ
ಹತ್ತಿ ಬಿಡ.
ಇಲ್ತೋ ಇಲ್ಲ, ಬರಂಗಿಲ್ಲ ತೋರಪ್ಪ.
ಎಲ್ ತಗೋ ಬರಲ್ಲ.
ಎಲ್ಲಿ ಹೋದ್ರೆ ಈ ಕಡೆ ಹಂಗ ಹಿಡ್ಕ, ಅಷ್ಟೇ ಹಿಡ್ಕ, ಅಲ್ಲೇ ಹಿಡ್ಕ. ಹಾ, ಎತ್ ಕೂಡ ಅಲ್ಲ, ಅಷ್ಟೇ ಹಿಡ್ಕ, ಬೋನ್ ಹಿಡ್ಕ, ಬೋನ್ ಹಿಡ್ಕ.
ಸ್ವಲ್ಪ ಹಿಂದ್ ಸರಿ.
ತಗಡ್.
ತಲೆಗೆ ಎದಕ್ಕೆ ಹೊಡೆದು ಹೋದ್ರಿ ಅವನು. ಆಯ್ತು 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 ಆಯ್ತು.
ಸಾಕು, ಅದು ಕೂಡ ನಮ್ಮಂಗೆ.
ತಡಿ ಸ್ವಲ್ಪ ಮೊಬೈಲ್ ಹಾಕ್ತೀನಿ ಮರ.
ಸೋನಾರಿ.
ಅಣ್ಣ ಅಣ್ಣ, ಬಲಿ ಮ್ಯಾಗ ಹಿಡ್ಕೊಂಡ್ಬಿಡ್ರಿ.
ಈಗ ಮಾತ್ರ ಕರೆಕ್ಟ್ ಅಕ್ಯುರೇಟ್ ಇರ್ಬೇಕು.
ಬಲಿ ಬಲಿ ಮ್ಯಾಗ ಹಿಡ್ಕೊಂಡ್.
ಅಣ್ಣ, ಏ ಸ್ವಲ್ಪ ಹಿಂದಕ್ಕೆ ಕಳ್ಸ್ರಿ ಅಣ್ಣ. ಈ ಕಡೆ ಸರ್ಸಿಗೆಲ್ಲ ಮತ್ತೆ.
ಕಲ್ಲು ತೆಗಿಬೇಕು. ಕಲ್ಲು ತೆಗಿಲಾರ್ದ ಹೆಂಗ್ ಇಳಿಸಿದೆ?
ಸರ, ಏ ಒಂದು ಈ ಕಡೆ ಸ್ವಲ್ಪ ಸರ್ಸ್ಯಾರಿ ಅದನ್ನ. ಸರ್ಸ ಎಲ್ಸು ಒಂದು ಮುತ್ತ ಮುತ್ತ. ಹಾಂ, ಎಲ್ಸು ಈಗ ಸರ್ ಚಾರ್ಲಿ ಹೋಗದೇನು?
ರೇ ಮತ್ತೆ
ಅಣ್ಣ ಅಣ್ಣ, ಬಲಿ ಹಿಡ್ಕೊಂಡ್.
ಬ್ಯಾಡ
ನೀ ಎತ್ತಣ ಮಂಜಣ್ಣ.
ರೇ ಮತ್ತೆ
ಕಲ್ಲು ತೆಗಿಬೇಕದನ್ನ.
ಇಲ್ಲೇ ಮಕ್ಕ ಇಲ್ಲಿ ತಗಡಿಗೆ ಹಚ್ಕೊಂಡ ಮಕ್ಕಂಡೈತಿ.
ಇರ್ಲಿ ಸರ್ ಅದ.
ಏನ್ ಮಾಡ್ತೀರ ಪ್ಲಾನ್ ಕರೆಕ್ಟ್ ಇರ್ಬೇಕು.
ಏ
ಮಿಸ್ ಆಗ್ಬಾರ್ದ.
ಆಯ್ತು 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 ಆಯ್ತು.
ಸಾಕು, ಅದು ಕೂಡ ನಮ್ಮಂಗೆ.
ತಡಿ ಸ್ವಲ್ಪ ಮೊಬೈಲ್ ಹಾಕ್ತೀನಿ ಮರ.